ಚಿಕ್ಕನಾಯಕನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಸರ್ವ ದಾರ್ಶನಿಕರ ಜಯಂತಿ ಆಚರಣಾ ಸಮಿತಿಯ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸಮುದಾಯದ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ನವೆಂಬರ್ ಇಪ್ಪತ್ತಾರರಂದು ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಸಮರ್ಪಣಾ ದಿನದಂದು ಸಾರ್ವದಾರ್ಶನಿಕ ಜಯಂತಿಯನ್ನ ಒಂದೇ ವೇದಿಕೆಯಲ್ಲಿ ಆಚರಿಸಲು ತೀರ್ಮಾನಿಸಿರುವುದು ಎಲ್ಲ ಸಮುದಾಯದವರನ್ನೊಳಗೊಂಡ ಬಸವಣ್ಣನವರ ಅನುಭವ ಮಂಟಪದ ಕಲ್ಪನೆಯಾಗಿದೆ. ಈ ಕಾರ್ಯಕ್ರಮ ಇತಿಹಾಸ ಪುಟಗಳಲ್ಲಿ ಸೇರಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಹನುಮಂತಪ್ಪ, ಬಲಿಜ ಸಮುದಾಯದ ಚಂದ್ರಶೇಖರ್, ನಿವೃತ್ತ ತಹಶೀಲ್ದಾರ್ ಲಕ್ಷ್ಮಣಪ್ಪ, ದಲಿತ ಮುಖಂಡ ತೀರ್ಥಪುರ ಕುಮಾರ್, ವೈಷ್ಣವ ಸಮಾಜದ ಶ್ರೀನಿವಾಸ್, ತಹಶೀಲ್ದಾರ್ ಪುರಂದರ ಕೆ, ಇಒ ದೊಡ್ಡಸಿದ್ದಯ್ಯ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸಿಂಗದಹಳ್ಳಿ ರಾಜ್ಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಂಜುಳಮ್ಮ, ಲೋಹಿತಾಬಾಯಿ, ಬಿಇಒ ಕಾಂತರಾಜು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ರಾಜ್ಯದಲ್ಲಿ ಎಲ್ಲೂ ಕೂಡ ಅಂಥ ಪುಸ್ತಕ ಹೊರ ಬಂದಿಲ್ಲ. ನಮ್ಮಲ್ಲಿ ನಮ್ಮ ಎಸ್ ಜಿ ಸಿದ್ದರಾಮಯ್ಯನವರಂಥ ಮಹಾ ಸಾಹಿತಿಗಳು ನಮ್ಮಲ್ಲಿದ್ದಾರೆ. ಇವತ್ತು ತಾಲೂಕಿನ ಎಲ್ಲ ಸಾಹಿತಿಗಳು ಕೂತ್ಕೊಂಡು ನಾವೇನೋ ಒಂದು ಸಣ್ಣ ಸಣ್ಣದಾಗಿ ಆಲೋಚನೆ ಮಾಡಿದ್ವಿ. ನಾವೆಲ್ಲರೂ ಸೇರಿಕೊಂಡು ಯಾರ್ಯಾರು ಅತಿಥಿಗಳು ಬರ್ತಾರೆ ಅವ್ರ ಸಂದೇಶನ ಒಂದು ಪುಸ್ತಕ ಮಾಡಿ ಹಂಚೋಣ, ಯಾಕೆಂದರೆ ಎಲ್ಲರ ಕಡೆಯಿಂದ ಮಾತಾಡಿಸ್ಲಿಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅದಕ್ಕಿಂತ ಮೀರಿದಂಥ ರೀತಿಯಲ್ಲಿ, ಮಿಗಿಲಾದ ರೀತಿಯಲ್ಲಿ, ಇಡೀ ರಾಜ್ಯ ನೋಡುವಂಥ ರೀತಿಯಲ್ಲಿ, ಇಡೀ ರಾಜ್ಯ ಆ ಪುಸ್ತಕವನ್ನು ಕೊಂಡುಕೊಂಡು ಓದುವಂಥ ನಿಟ್ಟಿನಲ್ಲಿ ಇವತ್ತು ಆಲೋಚನೆ ನಮ್ಮ ಎಸ್ ಜಿ ಸಿದ್ದರಾಮಯ್ಯನವರು ಅವ್ರ ತಂಡ ಇವತ್ತು ರಚನೆ ಮಾಡ್ತಾ ಇದೆ. ಇವತ್ತು ರಾಜ್ಯದ ನಾನಾ ಭಾಗದಿಂದ ಸಾಹಿತಿಗಳು ಮತ್ತು ಕವಿಗಳು ಈ ಒಂದು ಪುಸ್ತಕವನ್ನು ರಚನೆ ಮಾಡಿ ಹೊರತರ್ತಾ ಇದ್ದಾರೆ. ಆ ಪುಸ್ತಕದಲ್ಲಿ ಎಲ್ಲ ದಾರ್ಶನಿಕರ, ಐವತ್ತು ಜನ ದಾರ್ಶನಿಕರ ಆ ಒಂದು ಚರಿತ್ರೆ ಆ ಪುಸ್ತಕದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಇದು ಪ್ರಥಮ ಬಾರಿಗೆ ಈ ಒಂದು ಪ್ರಯತ್ನ ನಡೀತಾ ಇರೋದು ಇಡೀ ರಾಜ್ಯದಲ್ಲಿ. ಇದನ್ನು ನಾನು ಮುಂದಿನ ದಿನಗಳಲ್ಲಿ ವಿಧಾನಸಭೆ ಇದರಲ್ಲೂ ಕೂಡ ಅದನ್ನು ಇಟ್ಟು ಇದನ್ನು ಅನುಮೋದನೆ ಮಾಡಿ ಎಲ್ಲರಿಗೂ ಕೂಡ ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅನ್ನೋದು ಕೂಡ ಉದ್ದೇಶ ಇದೆ. ಆದ್ದರಿಂದ ಸಾಕಷ್ಟು ಯುವ ಪೀಳಿಗೆಗೆ ಈ ಒಂದು ದಾರ್ಶನಿಕರ ಬಗ್ಗೆ ಆಗ್ಬೋದು, ಚರಿತ್ರೆಗಳು ತಿಳಿಲಿಕ್ಕೆ ಅವಕಾಶ ಆಗ್ತದೆ. ಆ ಥರ ಇವತ್ತು ಇಡೀ ರಾಜ್ಯದ ಮಕ್ಕಳಿಗೆ ಆ ಪುಸ್ತಕಗಳನ್ನು ಲೈಬ್ರರಿ ಮುಖಾಂತರ, ಶಾಲೆಗಳ ಮುಖಾಂತರ ಮತ್ತು ಎಲ್ಲ ಕಚೇರಿಗಳ ಮುಖಾಂತರ ಒದಗಿಸ್ಕೊಡುವಂಥದ್ದು ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.